ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gowri. ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲಿಯೂ ಸ್ಕಿಪ್ ಮಾಡದೇನೆ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಇವರ ಪರಿಚಯ ಮಾಡಿಕೊಳ್ಳೋಣ. ಇವರ ಹೆಸರು ಕಾರುಣ್ಯ. ಇವರ ವಯಸ್ಸು 35 ವರ್ಷ. ಇವರ ಊರು ಸಿರಸಿ. ಗಂಡನ ಹೆಸರು ರಾಕೇಶ್. ಮಕ್ಕಳು ಒಂದು ಮಗು ಇದೆ. ಇವರ ಶಿಕ್ಷಣ ಬಂದು PUC complete ಆಗಿದೆ ಅಂತ ಹೇಳಿದ್ದಾರೆ. ಇವರ ಕೆಲಸ ಹೌಸ್ ವೈಫ್. ಹವ್ಯಾಸ ಅಗಲ ಮಾಡುವುದು, ಬಯಕೆ ಇಬ್ಬರಿಂದ ಕೀಯಿಸಿಕೊಳ್ಳುವುದು. ಸ್ನೇಹಿತರೆ, ಇದು ಇಷ್ಟು ಕಾರುಣ್ಯ ಅವರು ಅವರಿಗೆ ಸಂಬಂಧಪಟ್ಟ ಬಯೋಡೇಟಾವನ್ನು ನಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದಾರೆ. ಕಾರುಣ್ಯ ಅವರ ಜೀವನದ ಕಹಿ ಘಟನೆಗಳು ಹೀಗಿವೆ. ಗೂಟ ಹಾಕಿಸಿಕೊಂಡವನ ಜೊತೆ ಮದುವೆಯಾದೆ, ಆದರೆ ಏನು ಪ್ರಯೋಜನ ಇಲ್ಲ. ಬಸುರಿ ಮಾಡುವವರೆಗೂ ಚೆನ್ನಾಗಿ ಕೀಯುತ್ತಿದ್ದ, ಆಮೇಲೆ ಏನಾಯಿತು ಗೊತ್ತಿಲ್ಲ. ಅವನೊಂದು ತೀರಾ ನಾನೊಂದು ತೀರಾ ಆಗಿಬಿಟ್ಟೆವು. ಪ್ರೀತಿ ಮಾಡಿ ಮದುವೆ ಆದರೂ ಸಂಬಂಧ ಕೊನೆಯವರೆಗೂ ಉಳಿಸಿಕೊಂಡು ಹೋಗುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಸಂಬಂಧ ಒಬ್ಬರಿಂದ ಉಳಿಯುವುದಿಲ್ಲ, ಇಬ್ಬರು ಪ್ರಯತ್ನ ಪಡಬೇಕು. ಪರಸ್ಪರ ವಿಶ್ವಾಸ ಮತ್ತು ನಂಬಿಕೆಯ ಮೇಲೆ ಜೀವನ ಪಯಣ ಸಾಗುತ್ತದೆ. ಸ್ನೇಹಿತರೆ, ಇದು ಇಷ್ಟು ಕಾರುಣ್ಯ ಅವರ ಜೀವನದ ಕಹಿ ಘಟನೆಗಳು ಸವಿಸ್ತಾರವಾಗಿ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಹುಡುಗನ ವ್ಯಕ್ತಿತ್ವ. ಹುಡುಗನಾದವನು ವಿದ್ಯಾರ್ಹತೆ ಹೊಂದಿರಬೇಕು. ನೋಡಲು ಹೇಗಿರಲಿ, ಒಳ್ಳೆಯ ವ್ಯಕ್ತಿತ್ವ ಇರಬೇಕು. ರೊಮ್ಯಾಂಟಿಕ್ ಆಗಿ ಮಾತನಾಡಬೇಕು. ಚೆನ್ನಾಗಿ ಕೇಯುವ ಅನುಭವ ಹೊಂದಿರಬೇಕು. ಸಂಬಂಧ ಕೊನೆಯವರೆಗೂ ಉಳಿಸಿಕೊಂಡು ಹೋಗುವವನಾಗಿರಬೇಕು. ಹೆಣ್ಣಿನ ಬಗ್ಗೆ ವಿಪರೀತ ಕಾಳಜಿ ಇರಬೇಕು. ಮೊದಲು ಸ್ನೇಹ, ಆಮೇಲೆ ಪ್ರೀತಿ ಮಾಡಬೇಕು. ಸ್ನೇಹಿತರೆ, ಕಾರುಣ್ಯ ಅವರು ಹೇಳಿದ್ದಾರೆ ಹುಡುಗನ ವ್ಯಕ್ತಿತ್ವ ಎಷ್ಟು ಇರಬೇಕು ಅಂತ. ಕಾರುಣ್ಯ ಅವರ ಜೊತೆ ಸಂಬಂಧ ಬೆಳೆಸಿದರೆ ನಿಮಗೆ ಸಿಗುವ ಸವಲತ್ತುಗಳು ಹೀಗಿದ್ದಾವೆ. ನಿಮ್ಮ ವ್ಯಕ್ತಿತ್ವ ಕುಂದು ಕೊರತೆಗಳಿಗೆ ಸಹಾಯ ಮಾಡುತ್ತೇನೆ. ಬೇಕು ಅಂದಾಗ ಕೈಲಾದಷ್ಟು ಹಣ ಸಹಾಯ ಮಾಡುತ್ತೇನೆ. ಹೊಸ ಹೊಸ ಹ್ಯಾಂಗಲ್ಗಳಿಂದ ಕೇಯಿಸಿಕೊಳ್ಳುತ್ತೇನೆ. ನಿಮ್ಮ ಸಾಮಾನು ಚೆನ್ನಾಗಿ ಚೀಪಿ ರಸ ತೆಗೆಯುತ್ತೇನೆ. ಸಂಬಂಧ ಚೆನ್ನಾಗಿದ್ದರೆ ಮದುವೆನೂ ಆಗುತ್ತೇನೆ. ನಿಮಗೆ ಸುಖನೂ ಕೊಡ್ತೀನಿ, ನಿಮ್ಮ ದುಃಖಕ್ಕೆ ಭಾಗಿಯಾಗ್ತೀನಿ. ಇಬ್ಬರೂ ಸೇರಿ ಹೊಸ ವ್ಯಾಪಾರ ಶುರು ಮಾಡೋಣ. ನಾನು ಇಷ್ಟ ಆದಲ್ಲಿ ಬೇಗ ಕಮೆಂಟ್ ಮಾಡಿ.
ಸೊ ನೋಡಿದ್ರಲ್ವಾ ಸ್ನೇಹಿತರೆ, ಇದು ಇಷ್ಟು ಕಾರುಣ್ಯ ಅವರ ಒಂದು ಪ್ರೊಫೈಲ್ ಆಗಿದೆ. ನಿಮಗೇನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿದ್ದಾರೆ. ಯಾರೆಲ್ಲ ಹೊಸದಾಗಿ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನೋಡಲಿಕ್ಕೆ ಹೋಗಬೇಡಿ, ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾ ಇರ್ತವೆ. ನಿಮ್ಮ ಸಂಗಾತಿಗೆ ಈ ವಿಷಯ ಹೇಳಿದರೆ ನಿಮ್ಮ ಸಂಬಂಧ ಮುರಿಯಬಹುದು ನೋಡಿ. ಕೆಲವರು ಕೋಪ ಬಂದಾಗ ಸಂಗಾತಿಯನ್ನ ಬೇರೊಬ್ಬರೊಂದಿಗೆ ಹೋಲಿಸಲು ಪ್ರಾರಂಭಿಸುತ್ತಾರೆ. ಇದು ಸಂಗಾತಿಯ ಕೋಪಕ್ಕೆ ಕಾರಣವಾಗಬಹುದು. ಇದು ಸಂಬಂಧದಲ್ಲಿ ಬಿರುಕು ಮೂಡಿಸಬಹುದು. ಇನ್ನು ಕೆಲವರು ಕೋಪದಲ್ಲಿ ಸಂಗಾತಿಗೆ ಕೆಟ್ಟ ಪದಗಳನ್ನು ಯೂಸ್ ಮಾಡ್ತಾರೆ. ಇದು ಸಂಗಾತಿಯ ಹೃದಯದಲ್ಲಿ ಆಳವಾಗಿ ನೋವುಂಟು ಮಾಡಬಹುದು. ಇದರಿಂದ ನಿಮ್ಮ ಸಂಬಂಧ ಕೂಡ ಮುರಿಯಬಹುದು. ಹುಷಾರಾಗಿರಿ ಸ್ನೇಹಿತರೆ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.